ಹಣ್ಣುಗಳ ರಾಜ್ಯ ಮಾವಿನ ಹಣ್ಣೆಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ ಮಾವಿನ ಸೀಸನ್ ಬಂದಾಗ ಮಾವಿನ ಹಣ್ಣಿಗೆ ಮಾರುಕಟ್ಟೆಯಲ್ಲಿ ಅದೆಷ್ಟೇ ಬೆಲೆ ಇದ್ರೂ ಒಮ್ಮೆಯಾದರೂ ಮಾವಿನ ರುಚಿ ನೋಡದೆ ಸುಮ್ಮನೆ ಇರೋರು ಕಡಿಮೆ ಮಾವಿನಲ್ಲಿ ಹಲವು ಜಾತಿಯ ಮಾವುಗಳಿದ್ದು ಒಂದೊಂದು ಹಣ್ಣು ಅದರ ಗುಣಲಕ್ಷಣಗಳಿಂದಾಗಿ ಜನರ ಫೇವ್ರೇಟ್ ಆಗಿದೆ ಕೆಲವು ಹಣ್ಣುಗಳು ತುಂಬಾನೇ ಸಿಹಿಯಾಗಿದ್ದರೆ ಇನ್ನು ಕೆಲವು ಕಡಿಮೆ ಸಿಹಿಯನ್ನು ಹೊಂದಿರ್ತದೆ ಇನ್ನು ಕೆಲವು ಕೊಂಚ ಸಿಹಿ ಕೊಂಚ ಹುಳಿಯಾಗಿದ್ದು ಒಬ್ಬೊಬ್ರು ಒಂದೊಂದು ರುಚಿಯ ಮಾವಿಗೆ ಹೊಂದಿಕೊಳ್ತಾರೆ ಮಾವುಗಳು ಎಲ್ಲಿ ಹೆಚ್ಚಾಗಿ ಬೆಳೆಯಲಾಗ್ತದೋ ಅದೇ ಊರು ಅಥವಾ ಪ್ರದೇಶದ ಹೆಸರಿನಲ್ಲಿ ಆ ಮಾವುಗಳು ಗುರುತಿಸಲ್ಪಡ್ತದೆ ಆಂಧ್ರ ಪ್ರದೇಶದ ಬೆಂಗಳಪಲ್ಲಿ ಎನ್ನುವಂತಹ ಪ್ರದೇಶದಲ್ಲಿ ಬೆಳೆಯಲಾಗುವಂತಹ ಮಾವಿಗೆ ಬೆಂಗನಪಲ್ಲಿ ಮಾವು ಎಂದೇ ಹೆಸರಿಸಲಾಗಿದೆ ಆಕಾರದಲ್ಲಿ ದೊಡ್ಡ ಗಾತ್ರವನ್ನ ಹೊಂದಿರೋ ಈ ಮಾವು ತನ್ನ ಗಾತ್ರ ಮತ್ತು ರುಚಿಗೆ ಅತ್ಯಂತ ಫೇಮಸ್ ಆಗಿದೆ ಈ ಮಾವಿನ ಕಾರಣಕ್ಕೆ ಬೆಂಗಣಪಲ್ಲಿ ಎನ್ನುವಂತಹ ಗ್ರಾಮವು ದೇಶದಲ್ಲಿ ಗುರುತಿಸಿಕೊಂಡಿರುವುದು ಹಾಗೆಯೇ ನಿಂದ ಜೂನ್ ತನಕ ಈ ಮಾವಿನ ಕಟಾವು ಮಾಡಲಾಗಿ ಆ ಬಳಿಕ ಮಾವನ್ನ ದೇಶ ಮತ್ತು ವಿದೇಶಿ ಮಾರುಕಟ್ಟೆಗೂ ರಫ್ತು ಮಾಡಲಾಗುತ್ತದೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಸಂಬಂಧಿಸಿದಂತೆ ಬೆಂಗಣಪಲ್ಲಿ ಮಾವಿಗೆ ಜಿಲ್ಲೆಯಲ್ಲಿ ಭಾರಿ ಬೇಡಿಕೆ ಇದೆ ಗಾತ್ರದ ಜೊತೆಗೆ ಉತ್ತಮ ರುಚಿಯನ್ನ ಹೊಂದಿರುವಂತಹ ಈ ಮಾವಿನಲ್ಲಿ ವೇಸ್ಟೇಜ್ ಪ್ರಮಾಣ ಕೇವಲ ಸುಮಾರು ಐದು ಶೇಕಡ ಮಾತ್ರ ಆಗಿದೆ ಇದರ ಸಿಪ್ಪೆ ಕೂಡ ಅತ್ಯಂತ ರುಚಿಕರವಾದ ಕಾರಣ ಸಿಪ್ಪೆಯನ್ನು ಜಗಿದು ತಿನ್ನಲು ರುಚಿಕರವಾಗಿರುತ್ತದೆ ಇತರ ಹಣ್ಣುಗಳಿಗೆ ಹೋಲಿಸಿದರಲ್ಲಿ ದರವು ಕೂಡ ಕೈಗೆಟಕುತ್ತದೆ ಜಿಲ್ಲೆಯ ಜನ ಹೆಚ್ಚಾಗಿ ತನ್ನ ಮೊದಲ ಆಯ್ಕೆಯನ್ನಾಗಿ ಈ ಮಾವನ್ನೇ ನೆಚ್ಚಿಕೊಂಡಿದ್ದಾರೆ ಇದೀಗ ಈ ಮಾವು ಲೋಡುಗಟ್ಟಲೆ ಪ್ರಮಾಣದಲ್ಲಿ ಮಂಗಳೂರು ಮಾರುಕಟ್ಟೆಗೆ ಬರಲಾರಂಭಿಸಿದೆ ಮಂಗಳೂರಿನಿಂದಲೇ ಜಿಲ್ಲೆಯ ಹಲವೆಡೆ ವಿತರಣೆಯಾಗ್ತಾ ಇದೆ ತಿನ್ನಲು ಮತ್ತು ಜ್ಯೂಸ್ ಮಾಡಿ ಕುಡಿಯಲು ಅತ್ಯಂತ ಉಪಯೋಗವಾಗಿರುವ ಈ ಮಾವಿನ ರುಚಿಗೆ ಜಿಲ್ಲೆಯ ಜನ ಫಿದಾ ಆಗಿದ್ದಾರೆ ಎಂದರೂ ತಪ್ಪಾಗಲಾರದು